ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಹೆಣ್ಣು ಮಕ್ಕಳಿಗೆ ಸಂಬಂಧಪಟ್ಟಂಥ ಒಂದು ಟಾಪಿಕ್ ಬಗ್ಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಮಂತ್ಲಿ ಪೀರಿಯಡ್ಸ್ ಅನ್ನೋದು ಆಗುತ್ತೆ ಹೆಣ್ಣು ಮಕ್ಕಳಲ್ಲಿ. ಅಂಥವರಲ್ಲಿ ಮಂತ್ಲಿ ಕರೆಕ್ಟಾಗಿ ಕೆಲವರಿಗೆ ಕರೆಕ್ಟ್ ಡೇಟ್ಗೆ ಆಗೋದು ಇರುತ್ತೆ, ಆದರೆ ಇನ್ನು ಕೆಲವರಿಗೆ ಡೇಟು ಒಂದೇ ಟೈಮಿಗೆ ಆಗಲ್ಲ, ಅದೇ ಒಂದೇ ಡೇಟ್ಗೆ ಆಗಲ್ಲ. ಒಂದು ವಾರ ಗ್ಯಾಪ್ ಆಗ್ಬೋದು, ಹದಿನೈದು ದಿವಸ ಗ್ಯಾಪ್ ಆಗ್ಬೋದು, ಇಲ್ಲ ಒಂದು ಮಂತ್ ಕೂಡ ಗ್ಯಾಪ್ ಆಗ್ಬೋದು. ಅಂಥ ಟೈಮಲ್ಲಿ ಏನಾದರೂ ನಮಗೆ ಹಬ್ಬಗಳು ಬರುತ್ತೆ, ಫಂಕ್ಷನ್ಗಳಿರುತ್ತೆ, ಇಲ್ಲ ಏನಾದರೂ ಒಂದು ದೊಡ್ಡ ಕೆಲಸ, ಏನಾದರೂ ಟ್ರಾವೆಲಿಂಗ್ ಆಗಲಿ, ಏನಾದರೂ ಒಂದು ಮೇಯ್ನ್ ಆಗಿರುವಂಥ ಕೆಲಸ ಇರುತ್ತೆ. ಅಂಥ ಟೈಮಲ್ಲೆಲ್ಲ ಇದು ಅಡ್ಡಿ ಅನಿಸ್ಬೋದು, ನಮಗೆ ಸ್ಟ್ರೆಸ್ ಆಗ್ಬೋದು, ಏನು ಇನ್ನೂ ಆಗಿಲ್ಲ ಏನು ಮಾಡೋದು ಅಂತ ಎಲ್ಲ ಹೆಣ್ಮಕ್ಳಿಗೂ ಆಗುವಂಥ ಒಂದು ಸ್ಟ್ರೆಸ್ ಅಂತ ಹೇಳ್ಬೋದು. ಹಬ್ಬಗಳಲ್ಲಿ ಮುಂಚೆನೇ ಆದರೆ ಅದೊಂದು ಟೆನ್ಷನ್ ಮುಗ್ದಂಗೆ ಇರುತ್ತೆ. ಏನಾದರೂ ಫಂಕ್ಷನಿಗೆ ಹೋಗಬೇಕು ಅಂದ್ ಇಂಥ ದಿನ ಇದೆ ಅಂತ ಹೇಳಿದಾಗ ಅಂಥ ಟೈಮಲ್ಲೂ ಅಷ್ಟೇ ಇದೊಂದು ಸಮಸ್ಯೆ ಬೇಗ ಆಗೋದ್ರೆ ಸಾಕಪ್ಪ ಅಂತ ಅನಿಸ್ತಾ ಇರುತ್ತೆ. ಹಾಗಿದ್ದಾಗ ನಾವೊಂದು ಹೋಮ್ ರೆಮಿಡಿನ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದನ್ನು ನಾವು ತೆಗೆದುಕೊಳ್ಳೋದ್ರಿಂದ ಒಂದರಿಂದ ಎರಡು ದಿನದ ಒಳಗಡೆ ನಮಗೆ ಖಂಡಿತ ಪೀರಿಯಡ್ ಆನ್ ಟೈಮ್ ಆಗೋ ಹಾಗೆ ಮಾಡುತ್ತೆ. ಒಂದು ಎರಡು ದಿನ ಮುಂಚಿತವಾಗಿ ಆಗುವ ಹಾಗೆ, ಆ ಟೈಮನ್ನು ತಪ್ಪಿಸ್ಕೊಳ್ಳೋ ಹಾಗೆ ಇದು ನಮಗೆ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಟೆನ್ಷನ್ ಫ್ರೀ ಆಗಿರ್ಬೋದು. ಈ ರೆಮಿಡಿನ ಖಂಡಿತ ಟ್ರೈ ಮಾಡಿ ನೀವು. ಅದನ್ನು ಹೇಗೆ ಮಾಡ್ಕೊಳ್ಬೇಕು, ಹೇಗೆ ತೆಗೆದುಕೊಳ್ಬೇಕು ಅನ್ನೋದನ್ನು ನಿಮ್ಮ ಜೊತೆ ಇವತ್ತಿನ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಖಂಡಿತ ವೀಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಅನಿಸಿದ್ರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಬನ್ನಿ ಹಾಗಿದ್ರೆ ನೋಡ್ಕೊಂಬರೋಣ. ನೀವಿಲ್ಲಿ ನೋಡ್ತಾ ಇರುವಾಗೆ ನಾನು ಸ್ವಲ್ಪ ಶುಂಠಿನ ತೆಗೆದುಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತೊಳೆದು ಸಿಪ್ಪೆ ಬಿಡಿಸಿ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಹೆಣ್ಮಕ್ಳಲ್ಲೂ ಮಂತ್ಲಿ ಪೀರಿಯಡ್ಸು ಇರ್ರೆಗ್ಯುಲರು ಅದು ಸಮಸ್ಯೆ ಕಾಮನ್ ಅಂತ ಹೇಳ್ಬೋದು. ಇದಕ್ಕೆ ಕಾರಣಗಳನ್ನು ನಾವು ನೋಡೋದಾದರೆ ಹಾರ್ಮೋನಲ್ ಇಂಬ್ಯಾಲೆನ್ಸು, ಜಾಸ್ತಿ ಸ್ಟ್ರೆಸ್ ಮಾಡ್ಕೊಳ್ಳೋದು, ಇಲ್ಲ ನಮ್ಮ ಲೈಫ್ ಸ್ಟೈಲಲ್ಲಿ ಚೇಂಜಸ್ ಇರ್ಬೋದು, ಊಟದಲ್ಲಿ ಚೇಂಜಸ್ ಇರ್ಬೋದು, ಇವೆಲ್ಲ ಕಾರಣಗಳಿಂದ ಇರ್ರೆಗ್ಯುಲರ್ ಆಗಿರುವಂಥ ಪೀರಿಯಡ್ಸ್ ಬರುತ್ತೆ. ಇದನ್ನು ನಾವು ರೆಗ್ಯುಲರ್ ಆಗಿ ಬರೋದಕ್ಕೆ ಮಾಡ್ಕೊಳ್ಬೇಕು ಅಂದರೆ ಈ ಥರ ನಾವು ಹೋಮ್ ಮೇಡ್ ರೆಮಿಡಿಗಳನ್ನ ಟ್ರೈ ಮಾಡಬೇಕು. ಏನಾದರೂ ಮೇನ್ ಫಂಕ್ಷನ್ಗಳು, ಹಬ್ಬಗಳು ಬರೋ ಟೈಮಲ್ಲಿ ತುಂಬ ಪ್ರಾಬ್ಲಮ್ ಅನಿಸುತ್ತೆ, ಕರೆಕ್ಟ್ ಟೈಮಿಗೆ ಆಗಿಲ್ಲ ಅಂದರೆ. ಹಾಗಾಗಿ ಇವತ್ತಿನ ಈ ರೆಮಿಡಿ ನೀವು ಖಂಡಿತ ಟ್ರೈ ಮಾಡಿ, ನಿಮಗೂ ಕೂಡ ವರ್ಕ್ ಆಗುತ್ತೆ. ಅದನ್ನು ಹೇಗೆ ಮಾಡೋದು ಅಂತ ನೋಡೋದಾದರೆ, ಇಲ್ಲಿ ನಾನು ಒಂದು ಪಾತ್ರೆಗೆ ದೊಡ್ಡ ಗ್ಲಾಸಲ್ಲಿ ನೀರು ಸೇರಿಸ್ಕೊಂಡಿದ್ದೀನಿ. ನೀರು ಚೆನ್ನಾಗಿ ಕುದಿಸಬೇಕು ನಾವು. ಅದು ಕುದಿಯೋದಕ್ಕೆ ಸ್ಟಾರ್ಟ್ ಆದಮೇಲೆ ನಾನಿಲ್ಲಿ ಎರಡು ಚಮಚ ಆಗುವಷ್ಟು ಕೊತ್ತಂಬರಿ ಬೀಜನ ಸೇರಿಸಿದ್ದೀನಿ. ಕೊತ್ತಂಬರಿ ಬೀಜದಲ್ಲೂ ನಮ್ಮ ದೇಹಕ್ಕೆ ಬೇಕಾಗಿರುವಂಥ ಪ್ರಯೋಜನಕಾರಿಯಾಗಿರುವಂಥ ಅಂಶಗಳಿವೆ. ಹಾಗೆ ಅದೇ ಎರಡು ಚಮಚ ಆಗುವಷ್ಟು ಕಟ್ ಮಾಡಿ ಇಟ್ಕೊಂಡಿರುವಂಥ ಶುಂಠಿನ ಸೇರಿಸ್ಕೊಂಡಿದ್ದೀನಿ. ಶುಂಠಿನ ಸ್ವಲ್ಪ ಜಾಸ್ತಿಯಾಗಿಯೇ ಸೇರಿಸ್ಕೊಳ್ಳಿ. ಇದರಲ್ಲಿ ಹೀಟ್ ಅಂಶ ಜಾಸ್ತಿ ಆಗಿರೋದ್ರಿಂದ ಬೇಗ ಪೀರಿಯಡ್ ಆಗುವಂತೆ ಇದು ಹೆಲ್ಪ್ ಮಾಡುತ್ತೆ. ಹಾಗೆ ಒಂದು ಕಾಲು ಇಂಚು ಆಗುವಷ್ಟು ಚಕ್ಕೆ, ಒಂದು ಎರಡು ಕಾಳು ಮೆಣಸನ್ನು ಸೇರಿಸಿದ್ದೀನಿ. ಇದರಲ್ಲೂ ಅಷ್ಟೇ ಹೀಟ್ ಪ್ರಾಡಕ್ಟ್ ಜಾಸ್ತಿ ಆಗಿರೋದ್ರಿಂದ ಇದು ಬೇಗ ಪೀರಿಯಡ್ಸ್ ಬರೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ಕಾಲು ಚಮಚ ಆಗುವಷ್ಟು ಅರಿಶಿನ ಪುಡಿ, ಇದರಲ್ಲಿ ಆ್ಯಂಟಿಬಯೋಟಿಕ್ ಅಂಶ ಇದೆ, ಇದು ಕೂಡ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ಇವೆಲ್ಲನೂ ಹಾಕಿ ನಾವು ಚೆನ್ನಾಗಿ ಕುದಿಸ್ಬೇಕು ಸಣ್ಣ ಬೆಂಕಿಯಲ್ಲಿ. ಒಂದು ಗ್ಲಾಸ್ ನೀರು ಹಾಕಿರೋದು ನಾವು ಅರ್ಧ ಗ್ಲಾಸ್ ಬರೋ ತನಕ ಚೆನ್ನಾಗಿ ಕುದಿಸಿ. ಇವಾಗ ನಾನು ಆಫ್ ಮಾಡಿಕೊಂಡು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೀನಿ. ತಣ್ಣಗಾದ್ಮೇಲೆ ಇದನ್ನು ಒಂದು ಗ್ಲಾಸಿಗೆ ಶೋಧಿಸ್ಕೊಂಡು ಇದನ್ನು ನೀವು ರಾತ್ರಿ ಮಲಗೋ ಟೈಮಲ್ಲಿ ಕುಡಿಬೇಕು. ನಿಮ್ಮ ಪೀರಿಯಡ್ಸ್ ಒಂದು ವಾರ ಇದೆ ಅನ್ನುವಾಗಲೇ ಇದನ್ನು ನೀವು ಒಂದು ಐದು ದಿವಸ ಆರು ದಿವಸ ಮುಂಚೆನೆ ಒಂದು ಎರಡು ದಿನ ಕಂಟಿನ್ಯೂಸ್ ಆಗಿ ರಾತ್ರಿ ಮಲಗುವಾಗ ತೆಗೆದುಕೊಳ್ಳಿ. ಹಾಗೆ ಬೆಳಿಗ್ಗೆ ಎದ್ದಾಗ ಒಂದು ಗ್ಲಾಸ್ ತೆಗೆದುಕೊಳ್ಳಿ. ಒಂದು ಎರಡರಿಂದ ಮೂರು ಗಂಟೆ ಒಳಗಡೆ ನಿಮಗೆ ಪೀರಿಯಡ್ ಆಗುವ ಹಾಗೆ ಮಾಡುತ್ತೆ. ಮತ್ತು ಇದ್ರ ಜೊತೆಯಲ್ಲೇ ನೀವು ಸಮತೋಲನವಾಗಿರುವಂಥ ಆಹಾರನ ತೆಗೆದುಕೊಳ್ಳೋದು, ಹಾಗೆ ವ್ಯಾಯಾಮ ಮಾಡೋದು, ಮತ್ತು ಸ್ಟ್ರೆಸ್ ಕಡಿಮೆ ಮಾಡ್ಕೊಳ್ಳೋದು. ಸ್ಟ್ರೆಸ್ ಕಡಿಮೆ ಮಾಡೋದಕ್ಕೆ ಧ್ಯಾನ, ಯೋಗ ಆ ಥರ ಎಲ್ಲ ಮಾಡಿಕೊಂಡು ಸ್ಟ್ರೆಸ್ ಕಡಿಮೆ ಮಾಡ್ಕೊಳ್ಳಿ. ಆರೋಗ್ಯವಾಗಿದ್ದರೆ ಕರೆಕ್ಟ್ ಟೈಮಿಗೆ ನಿಮಗೆ ಪೀರಿಯಡ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆ ಬೇಗ ಒಂದು ಎರಡು ಮೂರು ದಿನ ಬೇಗ ಆಗಬೇಕಂದ್ರೂ ಕೂಡ ಈ ರೆಮಿಡಿನ ನೀವು ಟ್ರೈ ಮಾಡ್ಬೋದು. ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Thank you for watching. See in the next video. Bye bye.